பாகதச்சாகியகுளோ டைப் பிரகாரம் இல்ல பண்ணி மட்பா அலக்சா மாநாட பிராஷமாதிரவ குஸ்பாபியே திகார திகார மேகே பேகு குராய பரா திகார கி ஜெய் எக்ஸ் மாஃபியா கே குமாபொனில திரவ ராஜ் காங்கிரஸ் સરકારக்கே திகார திகார எக்ஸ் மாஃபியா கே குமாபொனில திரவ ராஜ் காங்கிரஸ் સરકારக்கே திகார திகார பிரதம মুখ্যমন্ত্রী சித் let's ನಾಲ್ಕು ದಿಸದಿಂದ ಏನು ಸಾಂಸ್ಕೃತಿಕ ರಾಜಧಾನಿ ಇವತ್ತು ನಮ್ಮ ಅರಮನೆಯ ನಗರಿ ಒಂದು ಶಾಂತಿಯ ತೋಟ ಇವತ್ತು ನಿವೃತ್ತರು ಇವತ್ತು ಶಾಂತಿಯಾಗಿ ಬದುಕ್ಬೋದು ಅಂತಕ್ಕಂಥ ಒಂದು ಜಿಲ್ಲೆಗೆ ಏನಾರು ಇದ್ದರೆ ಇವತ್ತು ರಾಜ್ಯದಲ್ಲಿ ಅದು ಮೈಸೂರು ಜಿಲ್ಲೆ ಈ ಜಿಲ್ಲೆಯಲ್ಲಿ ಇವತ್ತು ಒಂದು ದೊಡ್ಡ ಮಟ್ಟದ ಡ್ರಗ್ಸ್ನ ಮಾಫಿಯಾವನ್ನು ಇವತ್ತು ಏನು ಮಹಾರಾಷ್ಟ್ರದ ಪೊಲೀಸರು ಕರ್ನಾಟಕ ರಾಜ್ಯದೊಳಗೆ ಬಂದು ಇವತ್ತು ಅದರಲ್ಲೂ ಮೈಸೂರಲ್ಲಿ ಒಂದು ಶಾಂತಿಯ ನೆಲೆ ಇರತಕ್ಕಂಥ ತಾಯಿ ಚಾಮುಂಡೇಶ್ವರಿಯ ನೆಲೆ ಇರತಕ್ಕಂಥ ಮೈಸೂರಿನಲ್ಲಿ ಏನು ಇವತ್ತು ಒಂದು ಮಾಫಿಯಾವನ್ನು ಏನು ಜಾಲ ತಾಣವನ್ನು ಏನು ಹಿಡಿದಿದ್ದಾರೆ ಆ ಒಂದು ಮಾಫಿಯಾ ವಿರುದ್ಧ ಇವತ್ತು ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಒಂದು ಪ್ರತಿಭಟನೆ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಇವತ್ತು ಡ್ರಗ್ಸ್ ಮಾಫಿಯಾ ಇವತ್ತು ಯಾವ ರೀತಿ ಇದೆ ಅಂತಂದರೆ ಎ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ತವರು ಜಿಲ್ಲೆ ಕಲಬುರಗಿಯಿಂದ ಹಿಡಿದು ಇವತ್ತು ಮಹಾರಾಷ್ಟ್ರದಿಂದ ಹಿಡಿದು ಕಲಬುರಗಿಗೆ ಬಂದು ಇವತ್ತು ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರಿನಲ್ಲಿ ಇವತ್ತು ಡ್ರಗ್ಸ್ ಮಾಫಿಯಾ ಇವತ್ತು ದೊಡ್ಡ ಮಟ್ಟದಲ್ಲಿ ಇದೆ ಅಂತಂದರೆ ಇವತ್ತು ರಾಜ್ಯ ಸರ್ಕಾರ ಯಾವ ರೀತಿ ಕಣ್ಮುಚ್ಚಿ ಕೂತಿದೆ ಅಂತಕ್ಕಂಥದ್ದು ತಮ್ಮೆಲ್ಲ ಮಾಧ್ಯಮದವರು ನೀವು ಹೇಳಬೇಕಾಗ್ತದೆ ಇವತ್ತು ಆ ನಿಟ್ಟಿನಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾ ಇವತ್ತೊಂದು ಹೋರಾಟವನ್ನು ಸಾಂಕೇತಿಕವಾಗಿ ಇವತ್ತು ರಾಜ್ಯದ ಸೂಚನೆಯ ಮೇರೆಗೆ ನಾವು ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ ಇನ್ನು ಮುಂದಿನ ದಿನಗಳಲ್ಲಿ ಇವತ್ತು ಡ್ರಗ್ಸ್ನ ಮಾರೋರನ್ನ ಹಿಡಿದಿದ್ದೀರಿ ಡ್ರಗ್ಸ್ನ ಯಾರು ಮಾರಿಸ್ತಾರೆ ಅವ್ರನ್ನ ನೀವು ಇವತ್ತು ರಾಜ್ಯ ಸರ್ ಸರ್ಕಾರ ಇವತ್ತು ಗೃಹ ಇಲಾಖೆ ಇವತ್ತು ಇಡಿಬೇಕಾದಂಥ ಸಂದರ್ಭ ಬಂದಿದೆ ಇಲ್ಲ ಅಂತಂದ್ರೆ ಇವತ್ತು ಯುವಕರುಗಳು ಹದಿನಾರನೇ ವಯಸ್ಸಿರ್ಬೋದು ಹದಿನೆಂಟನೇ ವಯಸ್ಸಿರ್ಬೋದು ಇಪ್ಪತ್ತೈದು ಮೂವತ್ತನೇ ವಯಸ್ಸಿನ ಯುವಕರು ಇವತ್ತು ಆಲ್ಮೋಸ್ಟ್ ಆಲ್ ಎಲ್ಲರೂ ಇವತ್ತು ಮಾಫಿಯಾ ಡ್ರಗ್ಸ್ ಮಾಫಿಯಾಗೆ ಒಂದು ವ್ಯಸನಿಗಳಾಗಿ ಇವತ್ತು ಹಾಳಾಗುವಂಥ ಸಂದರ್ಭ ಬಂದು ಪೋಷಕರು ಯೋಚನೆ ಮಾಡುವಂಥ ಸ್ಥಿತಿ ಬರ್ತದೆ ಅದಕ್ಕೆ ಇವತ್ತು ಡ್ರಗ್ಸ್ನ ಮೈಸೂರಿನಲ್ಲೇ ಅಲ್ಲ ಇಡೀ ಭಾರತ ದೇಶದಲ್ಲಿ ಇವತ್ತು ಗುಜರಾತ್ ಇರ್ಬೋದು ಮಹಾರಾಷ್ಟ್ರ ಇರ್ಬೋದು ಆಂಧ್ರ ಪ್ರದೇಶ್ ಇರ್ಬೋದು ಕರ್ನಾಟಕ ಇರ್ಬೋದು ಇವತ್ತು ಭಾರತ ದೇಶ ಡ್ರಗ್ಸ್ ಅನ್ನೋದು ಮುಕ್ತ ಮಾಡಬೇಕು ಅಂತಕ್ಕಂಥ ಒಂದು ಹೋರಾಟವನ್ನು ಇವತ್ತು ಸಾಂಕೇತಿಕವಾಗಿ ಇಡೀ ದೇಶದಲ್ಲಿ ಮೊದಲನೇದಾಗಿ ಮೈಸೂರಿನಲ್ಲಿ ನಾವು ಇವತ್ತು ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ ಮುಂದಿನ ದಿನದಲ್ಲಿ ಇದನ್ನು ದೊಡ್ಡ ಮಟ್ಟದಲ್ಲಿ ಇವತ್ತೇನಾರು ರಾಜ್ಯದಲ್ಲಿ ಇವತ್ತೇನಾರು ಅವರು ಮಾರೋರ್ನ ಇವತ್ತು ಹಿಡಿದಿದ್ದಾರೆ ಇಲ್ಲ ಅಂತ ನಾವು ಹೇಳಲ್ಲ ಅವರು ಮಾರಿಸೋರ್ನ ಯಾರು ಸಪೋರ್ಟ್ ಮಾಡ್ತಾರೆ ಅವ್ರನ್ನ ನೀವು ಇವತ್ತು ಗೃಹ ಇಲಾಖೆ ಇವತ್ತು ಹಿಡಿಯತಕ್ಕಂಥ ಕೆಲಸವನ್ನ ಮಾಡಬೇಕು ಮಾಡಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದಂತ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಮಾಧ್ಯಮದ ಮುಖಾಂತರ ತಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ ರಾಜ್ಯ ಸರ್ಕಾರ ಇವತ್ತು ಗೃಹ ಮಂತ್ರಿಗಳು ನೈತಿಕ ಹೊಣೆ ಹೊತ್ತು ಇವತ್ತು ರಾಜೀನಾಮೆಯನ್ನು ಕೊಡಬೇಕು ಏಕೆ ಅಂತಂದರೆ ಇವತ್ತು ಅವ್ರ ಕಣ್ಮುಂದೆ ಅವ್ರಿಗೆ ಇಂಟೆಲಿಜೆನ್ಸ್ ಇರ್ತದೆ ಇವತ್ತು ಪೊಲೀಸ್ ಇಲಾಖೆ ಇರ್ತದೆ ಅವ್ರು ಯಾವುದು ಮಾಹಿತಿ ಇಲ್ದೇ ಇವತ್ತು ಮೈಸೂರಿನ ರಾಜ್ಯದಲ್ಲಿ ಇವತ್ತು ಒಂದು ಜಿಲ್ಲೆಯಲ್ಲಿ ಇವತ್ತು ಏನು ಒಂದು ಡ್ರಗ್ಸ್ ಮಾಫಿಯಾ ಮಾಡ್ತಾ ಇದ್ದಾರೆ ಆ ನೈತಿಕ ಹೊಣೆ ಹೊತ್ತು ರಾಜ್ಯ ಸರ್ಕಾರದ ಇವತ್ತು ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ರವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ಮೈಸೂರು ನಗರ ಯುವ ಮೋರ್ಚಾ ಒತ್ತಾಯಿಸ್ತದೆ